ಎಲ್ಲರಿಗೂ ನಮಸ್ಕಾರ. ನಾವು ನಿನ್ನೆಯ ತರಗತಿಯಲ್ಲಿ ಕನ್ನಡ ವರ್ಣಮಾಲೆಗೆ ಸಂಬಂಧಿಸಿದಂತೆ ಹಲವಾರು ವಿಷಯಗಳನ್ನು ಚರ್ಚಿಸಿದೆವು. ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ದ್ವಿರುಕ್ತಿ, ಜೋಡುನುಡಿ, ಅನುಕರಣಾವ್ಯಯ, ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ರೀತಿಯ ಪ್ರಶ್ನೆಗಳಿವೆ, ಅವುಗಳನ್ನು ಚರ್ಚಿಸೋಣ. ಈಗೀಗ ಇದು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ? ಜೋಡುನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ, ನುಡಿಗಟ್ಟು. ಸರಿಯಾದ ಉತ್ತರ ದ್ವಿರುಕ್ತಿ. ಜೋಡುನುಡಿ ಎಂದರೆ ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಕೆಲವೊಮ್ಮೆ ಮತ್ತೊಂದು ಪದ ಬಳಸುವುದುಂಟು. ಆ ಪದವನ್ನು ನಾವು ಜೋಡು ನುಡಿ ಎಂದು ಕರೆಯುತ್ತಾರೆ. ಉದಾಹರಣೆ ಕೆನೆ ಮೊಸರು, ಬಟ್ಟೆ ಬರೆ, ಮನೆ ಮಠ ಮುಂತಾದವು. ಒಂದು ಪದವನ್ನು ಎರಡೆರಡು ಬಾರಿ ಉಪಯೋಗಿಸುವುದಕ್ಕೆ ದ್ವಿರುಕ್ತಿ ಎನ್ನುತ್ತಾರೆ. ಉದಾಹರಣೆ ಹೌದು ಹೌದು, ಬನ್ನಿ ಬನ್ನಿ, ದೊಡ್ಡ ದೊಡ್ಡ, ಓಡು ಓಡು, ಸಾಕು ಸಾಕು ಇಂತಹ ಪದಗಳಿಗೆ ದ್ವಿರುಕ್ತಿ ಎಂದು ಕರೆಯುತ್ತಾರೆ. ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ಅನುಕರಣಾವ್ಯಯ ಎನ್ನಲಾಗುತ್ತದೆ. ಉದಾಹರಣೆ ನೋಡೋದಾದರೆ ದಗದಗ, ದಡದಡ, ಗುಜುಗುಜು, ಝುಳುಝುಳು, ಲಕಲಕ ಮುಂತಾದವು. ಈ ಪದಗಳಲ್ಲಿ ದ್ವಿರುಕ್ತಿ ಪದವನ್ನು ಗುರುತಿಸಿ. ಬೇಗ ಬೇಗ, ಸರಸರ, ಸತಿಪತಿ, ಹಾಲ್ಜೇನು. ಸರಿಯಾದ ಉತ್ತರ ಬೇಗ ಬೇಗ. ಅನುಕರಣಾವ್ಯಯಕ್ಕೆ ಉದಾಹರಣೆ ಬಿಳಿ ಹೊಳೆ, ದುಂಡು ದುಂಡಾದ, ಸುಡು ಸುಡು, ದಗದಗ. ಸರಿಯಾದ ಉತ್ತರ ದಗದಗ. ಜೋಡುನುಡಿಗೆ ಉದಾಹರಣೆ ಸತಿಪತಿ, ಸರಸರ, ಊರು ಊರು, ದಗದಗ. ಸರಿಯಾದ ಉತ್ತರ ಸತಿಪತಿ. ಅಮೃತ ಪದದ ತದ್ಭವ ರೂಪ ಜೇನು, ಅಮರ್ದು, ಅಮಳ, ಹಾಲು. ಸರಿಯಾದ ಉತ್ತರ ಅಮರ್ದು. ಬೆನ್ನ ಬೆನ್ನಹತ್ತಿ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಅನುಕರಣಾವ್ಯಯ, ದ್ವಿರುಕ್ತಿ, ಜೋಡುನುಡಿ, ದಿಗ್ವಾಚಕ. ಸರಿಯಾದ ಉತ್ತರ ದ್ವಿರುಕ್ತಿ. ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಪದಗಳನ್ನು ಬರೆಯಿರಿ. ವಿಜ್ಞಾನ ಭಿನ್ನಾಣ. ವ್ಯಾಪಾರಿ ತದ್ಭವ ರೂಪ ಬೇಹಾರಿ. ವಂಶ ಬಂಜ ಚೀರ ಸೀರೆ.
ಕರಿ ನರೆ ಜೋಡುನುಡಿ, ಇರುಳಿರುಳು ದ್ವಿರುಕ್ತಿ. ಹಾಲ್ಜೇನು ಜೋಡುನುಡಿ, ಗುಜುಗುಜು ಅನುಕರಣಾವ್ಯಯ. ನಟ್ಟನಡುವೆ ದ್ವಿರುಕ್ತಿ. ಕರಿ ನರೆ ಜೋಡುನುಡಿ. ಕಟ್ಟಕಡೆಗೆ, ಕಡೆಗೆ ಕಡೆಗೆ, ಮೊತ್ತ ಮೊದಲು. ಬಿಡಿಸಿ ಬರೆದಾಗ ಮೊದಲು ಮೊದಲು. ನಮೋ ನಮೋ ದ್ವಿರುಕ್ತಿ. ಧೀರ ಶೂರ ಜೋಡುನುಡಿ. ಕಬ್ಬ ಕಾವ್ಯ, ಬೇಹಾರಿ ವ್ಯಾಪಾರಿ. ಯುದ್ಧ ಜುದ್ಧ, ಪ್ರಸಾದ ಹಸಾದ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.